ತಂಡದ ದಾಳಿಗಾರನ ದಾಳಿಯನ್ನು ನೋಡ್ತಾ ಇದ್ದೇವೆ. ಕಮಲು ಕಮಲಾಕರ್, ಇದು ಜನ್ನ ಕಡಕಲ್ನ ದಾಳಿಗಾರ. ಎದುರಾಳಿಯ ಅಂಬಾಶಿ ಮಾರಣಕಟ್ಟೆ ತಂಡದ ಅಂಕಣದಲ್ಲಿ ಪ್ರಥಮ ದಾಳಿಯನ್ನ ಆರಂಭಿಸಿರುವಂಥದ್ದು. ಇದು ಕಮಲು ಯಾವುದೇ ಅಂಕವಿಲ್ಲದೆ ಮರಳಿದಾಗ ಅಂಬಾಸಿ ಮಾರಣಕಟ್ಟೆಯ ಪ್ರಥಮ ದಾಳಿಯನ್ನು ನೋಡ್ತಾ ಇದ್ದಾವೆ. ಜೆರ್ಸಿ ನಂಬರ್ 5 ಕ್ರಮಾಂಕದ ದಾಳಿಗಾರ. ಅದಾಗಲೇ ಕಳೆದ ಪಂದ್ಯಾಟದಲ್ಲಿ ಕೆಂಬಾಲು ತಂಡ ಸೂಪರ್ ಫೈರ್ ಅಲ್ಲಿ ಜಯವನ್ನು ದಾಖಲಿಸಿತ್ತು. ಅದ್ವಿತೀಯ ಪಂದ್ಯಾಟ ಅದು. ಅದಾದ ಬಳಿಕ ಈಗ ಮತ್ತೆ ಎರಡು ತಂಡ ನಡುವೆ ದಿನದ 12ನೇ ಪಂದ್ಯಾಟ ಸಾಗಿ ಬರ್ತಾ ಇದೆ. ಒಟ್ಟಾರೆಯಾಗಿ ಫೈನಲ್ ಪಂದ್ಯಾಟದವರೆಗೂ 29 ಪಂದ್ಯಾಟಗಳು ಬೇಕಾಗಿರುವಂತೆ ಇಲ್ಲ. ಕಮಲು ಅಂಬಾಶಿಯ ಅಂಕಣದಲ್ಲಿ, ಅಂಬಾಶಿ ಅಂಕಣದಲ್ಲಿ ಕಮಲುವಿನ ಬಂಧನ. ಆಹಾ, ನಾಗರಾಜ್, ಜೆರ್ಸಿ ನಂಬರ್ 5 ಕ್ರಮಾಂಕದ ದಾಳಿಗಾರ. ಸುತ್ತಿದ ಜನ್ನ ಕಡಕಲ್. 1-0 BK. Jersey number 99. Third raid. It's do or die raid. ಮಾಡು ಇಲ್ಲವೇ ಮಡಿಯ ದಾಳಿ. ಇಲ್ಲಿ ಅಂಕ ತರಲೇಬೇಕಾದ ಒತ್ತಡವನ್ನ ಹೇರಿಕೊಂಡಿರುವಂತ ದಾಳಿಗಾರ ಅಂಬಾಸಿ ತಂಡದ ಪರವಾಗಿ. ಇಲ್ಲಿ ಬೋನಸ್ ಕೂಡ ಆನ್ ಆಗಿದೆ. ಡಿಫೆನ್ಸ್ ಬಲಿಷ್ಠವಾಗಿದೆ. ಪಂದ್ಯಾಟಗಳ ಕಡೆಗೆ ಮುಖವನ್ನು ಮಾಡಿದರೆ 1-1 ಸಂಬಲದ ಹೋರಾಟವನ್ನು ನೋಡ್ತಾ ಇದ್ದಾವೆ. ಕಳೆದ ದಾಳಿಯಲ್ಲಿ ಡಿಫೆನ್ಸಿಂಗ್ ನಲ್ಲಿ ಸಿಲುಕಿದಂತ ಕಮಲು ಮತ್ತೆ ದಾಳಿಯಲ್ಲಿ. ಇಲ್ಲಿಯೂ ಕೂಡ ಬೋನಸ್ ಆನ್ ಆಗಿದೆ. ಆಹಾ, ಕಮಲು ಮತ್ತು ಇನ್ ಫೇವರ್ ಆಫ್ ಜನ್ನ ಕಡಕಲ್. 2-1, 2-1. ಒಂದು ಅಂಕದ ಮುನ್ನಡೆಯನ್ನ ಸಂಪಾದಿಸಿಕೊಂಡಿರುವಂತ ತಂಡ ಇದು ಜನ್ನ ಕಡಕಲ್ ತಂಡ. ಇದಾದ ಬಳಿಕ ಮುಂದಿನ ಪಂದ್ಯಾಟಕ್ಕೆ ಕರೆಯನ್ನ ರವಾನಿಸಿಕೊಳ್ತಾ ಇದ್ದಾವೆ. ಆದಿಶಕ್ತಿ ಎ ವರ್ಸಸ್ ಮೇಘಾನಿ. ಎರಡು ತಂಡಗಳು ಕೂಡ ಆದಷ್ಟು ಬೇಗನೆ ಪ್ರವೇಶ ದ್ವಾರದ ಬಳಿ ಬರುವಂತೆ ಕರೆಯನ್ನ ರವಾನಿಸಿಕೊಳ್ತಾ ಇದ್ದಾವೆ.
2-1ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಬಂಧುಗಳೇ. ಮತ್ತೆ ದಾಳಿಯಲ್ಲಿ ಕಮಲು. ನಾಗ ಜೆರ್ಸಿ ನಂಬರ್ 5 ಕ್ರಮಾಂಕದ ದಾಳಿಗಾರನ ದಾಳಿಯನ್ನು ನೋಡ್ತಾ ಇದ್ದೇವೆ ಅಂಕಣದ ಭಾಗದಲ್ಲಿ. ಪ್ರಸ್ತುತವಾಗಿ ಜನ್ನ ಕಡಕಲ್ನ ಅಂಕಣದ ಒಳಭಾಗದಲ್ಲಿ ದಾಳಿಯನ್ನ ಮಾಡಿರುವಂತಹ ದಾಳಿಗಾರ ನಾಗ. ಇದು ವಿಶ್ರಾಂತಿಯ 2-1 in favour of Janna Kadakal. Kamalu, Kamalu, ಆಹಾ, 3-1. Third raid, do or die raid. ಇದು ಮಾಡು ಇಲ್ಲವೇ ಮಡಿದಾಳಿ, ಮಾಡು ಇಲ್ಲವೇ ಮಡಿದಾಳಿಯಲ್ಲಿ ಮಡಿದಂತ ಜನ್ನ ಕಡಕಲ್. 4-1. ಸತತವಾಗಿ ತಂಡದ ದಾಳಿಗಾರ ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ ಕಮಲುವಿನ ಬಂಧನ ಕೊಡ್ತಾ ಇದ್ದಾವೆ ಆದಿಶಕ್ತಿ. ಅದೇ ರೀತಿ ಬೇಗನೆ ಇಲ್ಲಿ ನಾಗ ದಾಳಿಯಲ್ಲಿ ಜೆರ್ಸಿ ನಂಬರ್ 5 ಕ್ರಮಾಂಕದ ದಾಳಿಗಾರನ ದಾಳಿಯನ್ನು ನೋಡ್ತಾ ಇದ್ದಾವೆ ಅಂಕಣದ ಒಳಭಾಗದಲ್ಲಿ. 4-3ರಲ್ಲಿ ಪ್ರಸ್ತುತ ಪಂದ್ಯಾಟ. ಒಂದು ಅಂಕದ ಮುನ್ನಡೆಯಲ್ಲಿ ಜನ್ನ ಕಡೆ. ನವೀನ್ ದಾಳಿಯಲ್ಲಿ ನವೀನ. ಈ 4 ಗಂಟೆಯ ಮುಂಜಾನೆ ಸಮಯದಲ್ಲಿ ಐಸ್ ಕ್ರೀಮ್ ತಿನ್ನೋದು ಬಹಳಷ್ಟು ಏನಂತ ಒಳ್ಳೆಯ ವಿಷಯ, ಕುತೂಹಲ. ಅದು ಕೂಡ ಕೋನ್ ಐಸ್ ಕ್ರೀಮ್. ಹೇಗೆ ದೇವೇಂದ್ರ?
ಒಳ್ಳೇದು ಆರೋಗ್ಯ.
ಎಸ್, ಇದು ಆರೋಗ್ಯಕ್ಕೆ ಒಳ್ಳೆ. ಎಸ್, ಇಲ್ಲಿ 4-3ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡಿರುವಂತೆ ಬಂಧುಗಳೇ, ಒಂದು ಅಂಕದ ಮುನ್ನಡೆಯೊಂದಿಗೆ ಜನ್ನ ಕಡಕಲ್. DK double line, DK on raid. Yes, do raid, third raid. ಇಲ್ಲಿ ಬೋನಸ್ ಕೂಡ ಆನ್ ಆಗಿದೆ. ಓ ಓ ಓ ಓ ಓ ಓ ಓ, ಎಸ್, ಮಿಡ್ ಲೈನ್ ರೈಡ್. ಇದು ಮಾಡಿ ಮೇಲೆ ಮಾಡಿದಾಳಿ. 5-3, 2 ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿರುವಂತಹ ತಂಡ ಇದು. 5-3. DK super tackle is on. ಇದು ಮಾಡು ಇಲ್ಲವೇ ಮಡಿದಾಳಿ. ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ. ಓ, ಹೋ, ಹೋ, ಹೋ.
What a beautiful ಮಾದರಿ ಜಿಗಿತ. ಜಿಗಿತಕ್ಕೆ 5 ಅಂಕಗಳು. What a raid! ಈ ಟೂರ್ನಮೆಂಟಿನ ಅದ್ವಿತೀಯ ರೈಡ್ ಇದು. 10-3. ಪಂದ್ಯಾಟದ ಚಿತ್ರಣವೇ ಬದಲಾಗಿದೆ. 10-3ರಲ್ಲಿ 7 ಅಂಕದ ಮುನ್ನಡೆಯನ್ನ ಸಂಪಾದಿಸಿಕೊಂಡಿರುವಂತಹ ತಂಡ ಇದು. ಸಮಯ ಕಳೀತಾ ಇದೆ, ಸೆಕೆಂಡುಗಳು ಕುಳಿತಾ ಇರುವಂತೆ. ಮತ್ತೆ DK, double nine DK. One more two. 12-3.
Last 4 minutes.
S, 4 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಮಾಸ್ತಿ ಜನ್ನ ಕಣಕಲ್ನ ಆಸ್ತಿ. ಆಹಾಹಾಹಾ. ಮತ್ತೆ 13-3, 10 ಅಂಕದ ಮುನ್ನಡೆ. 13-3. ಮತ್ತೆ DK, double nine. ಮೇಘಾನೆ, ಮೇಘಾನೆ ತಂಡ ಬರಲಿ, ಆದಿಶಕ್ತಿ ಅಣ್ಣ. ಎರಡೂ ತಂಡಗಳು ದಯವಿಟ್ಟು ಆದಷ್ಟು ಬೇಗನೆ ಒಳಾಂಗಣಕ್ಕೆ ಬನ್ನಿ. ನಾಗರಾಜ್, ಮೇಘಾನೆ ತಂಡದಲ್ಲಿ ನಾಗರಾಜ್ ಇದ್ದೀರಾ? ದಯವಿಟ್ಟು ಬನ್ನಿ, ನಿಮ್ಮ ತಂಡವನ್ನ ಕರೆತನ್ನಿ. ಎಸ್ ನಾಗ, ಆ, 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 ಅಯ್ಯೋ ನಾಗರಾಜ್. 3 minutes to full time. ಬನ್ನಿ, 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 ಬನ್ನಿ. ಮೇಘನಾ, ಟಾಸ್ ಆಗಮಿಸಿ. ಮೇಘಾನೆ, ಆದಿಶಕ್ತಿ. ಟಾಸ್ಗಾಗಿ ಆಗಮಿಸಿ ಮೇಘಾನೆ. ಆದಿಶಕ್ತಿ ತಂಡ ಬರಲೇಣ. ಇಲ್ಲಿ ಕಮಲು, ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ ಕಮಲು. ಏಕಮುಖವಾಗಿ ಸಾಗ್ತಾ ಇದೆ ಪಂದ್ಯಾಟ ಇದು. Third raid. It's do or die raid. ಇದು ಮಾಡು ಇಲ್ಲವೇ ಮಡಿ ದಾಳಿಯನ್ನು ನೋಡ್ತಾ ಇದ್ದೇವೆ ಇಲ್ಲಿ. ಓಹೋ, ಮತ್ತೆ ದಾಳಿಗಾರನ ಬಂಧನ. ಕೆಲವೇ ಕೆಲವು ನಿಮಿಷದ ಆಟ ಮಾತ್ರ ಇಲ್ಲಿ ಬಾಕಿ ಉಳಿತಾ ಇದೆ. 14-4ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಅಣ್ಣ ಬನ್ನಿ, ಮೇಘಾನೆ, ಆದಿಶಕ್ತಿ, ನಮ್ಮ ತಂಡವನ್ನ ಎಸ್, ಮತ್ತೆ ಕಮಲು ದಾಳಿಯಲ್ಲಿ. ಜೆರ್ಸಿ ನಂಬರ್ 7 ಕ್ರಮಾಂಕದ ದಾಳಿಗಾರ ಕಮಲುವಿನ ದಾಳಿಯನ್ನು ನೋಡ್ತಾ ಇದ್ದೇವೆ. ಜಯದ ಕಡೆಗೆ ಮುನ್ನಡೆಯನ್ನು ಸಾಗುತ್ತಿರುವಂತಹ ತಂಡ ಇದು ಜನ್ನ ಕಡಕಲ್ ತಂಡ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಉಳಿತಾ ಇದೆ. Last 1 minute full time. ಇಲ್ಲಿ ದಾಳಿಯಲ್ಲಿ ಜೆರ್ಸಿ ನಂಬರ್ 6 ಕ್ರಮಾಂಕದ ದಾಳಿಗಾರ. ಓಹೋ, ಕೊನೆಯ ಹಂತದಲ್ಲೂ ಕೂಡ ಬಲಿಷ್ಠ ತೋರಿಸ್ತಾ ಇದೆ ಜನ್ನ ಕಡಕಲ್ ತಂಡ. ಮತ್ತೆ ಸತತವಾಗಿ ತಂಡದಕ್ಕಾಗಿ ದಾಳಿಯಲ್ಲಿ ಕಮಲು. ಇಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಕಮಲು, ಒಂದು ಅವಕಾಶವಿದೆ. ಕಮಲು ದಾಳಿಯಲ್ಲಿ. ಇದು ಪಂದ್ಯಾಟದ ಮುಕ್ತಾಯವನ್ನ ಘೋಷಿಸುವಂತ ಸಮಯ ಬರ್ತಾ ಇದೆ. ಅಂಕಗಳ ಕಡೆಗೆ ಗಮನ ಮಾಡಿದ್ರೆ 16-4, 12 ಅಂಕದ ಬೃಹತ್ ಮುನ್ನಡೆಯೊಂದಿಗೆ ಮತ್ತೊಂದು ಅಂಕ. ಇದರೊಂದಿಗೆ ಜಯವನ್ನ ದಾಖಲಿಸ್ತಾ ಇದೆ ಜನ್ನ ಕಡಕಲ್ ತಂಡ. ಬನ್ನಿ, ಬನ್ನಿ, ಬನ್ನಿ. ಮೇಘ.